ಫಸ್ಟ್ ಟೈಮ್ ನೋಡ್ತಿರೋದು, ಚೆನ್ನಾಗಿ ಆಕ್ಟ್ ಎಲ್ಲ ಮಾಡಿದೀರಾ. ಇನ್ನು ಮುಂದಕ್ಕೆ ಕೂಡ ಒಳ್ಳೇದಾಗ್ಲಿ, ಆಲ್ the best.
Sharada.
ಒಳ್ಳೆ ಇದೆ. It's so fantastic. I love it.
ಬರ್ತಾ ಇರ್ಬೇಕು ಚೆನ್ನಾಗಿ. ನಾವು ಬರೋರ್ವರೆಗೂ ಬೇರೆಯವರವ.
ಓದಲ್ಲ, ಬರೆಯಲ್ಲ, ಏನು ಮಾಡಲ್ಲ, 24 ಗಂಟೆ ಇಟ್ಕೊಂಡಿರ್ತೀರಾ ಅಲ್ಲ. ಓದೋ ಹುಡುಗರಿಗೆ ಕಾಫಿ ಶಾಪ್ ಬೇರೆ.
ಮನೆಗೆ ಹೋಗಿ ಮತ್ತೆ ಯೋಚನೆ ಮಾಡಿ, ನಾವೇನು ಮಾಡಿದ್ವಿ ನಮ್ಮ ಮಕ್ಕಳಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ತಿಳಿಸಿ ನಿಯತ್ತಾಗಿ ಕಟ್ಟಿದ್ದಾರೆ Chandan shetty ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಸೊ ಅವ್ರಿಗೆ
ದಯವಿಟ್ಟು ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ, ನಮ್ಮೆಲ್ಲರಿಗೂ. Thank you, thank you.
Second song ಅಲ್ಲಿ ನೋಡಿದ್ವಿ, ಆದ್ರೆ ಮೂವಿಯಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು. ಚೆನ್ನಾಗಿ ಆಕ್ಟ್ ಎಲ್ಲ ಮಾಡಿದೀರಾ. ಇನ್ನು ಮುಂದಕ್ಕೆ ಕೂಡ ಒಳ್ಳೇದಾಗ್ಲಿ, all the best.
Thank you so much, thank you.
ಈ ಥರ ಮೂವಿ ಬರ್ತಾ ಇರಬೇಕು ಚೆನ್ನಾಗಿ. ನಾವು ಬರೋರ್ವರೆಗೂ ಬೇರೆಯವರವ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ.
Sharada,
Sharada,
innocent Sharada.
ತಂಗಿ ಶಾರದಾ ಇಷ್ಟ ಆಗಿದೆ.
Shetty.
Welcome back to Dubai. ತುಂಬ ಸಲ ಬಂದಿರಿ ನೀವು. ಆಲ್ರೆಡಿ ತುಂಬ ಫ್ಯಾನ್ ಫಾಲೋವಿಂಗ್ ನಿಮಗೆ. ಸಿಂಗರ್, ರ್ಯಾಪರ್ ಆಗಿ, ಬಿಗ್ ಬಾಸ್ ಆಗಿ ತುಂಬ ಫ್ಯಾನ್ಸ್ ನೀವು ಅರ್ನ್ ಮಾಡಿದ್ರಿ. ಪ್ರೌಡ್ ಆಕ್ಟರ್ ಆಗಿ, ಆಸ್ ಆಕ್ಟರ್ ಆಗಿ ನೀವು ತುಂಬ ಫೇಮಸ್ ಆಗ್ತೀರಿ ನಮ್ಮ ವಿಶ್. ಈಗ ಪ್ರೀಮಿಯರ್ ಶೋ ಆಯ್ತು ಇಲ್ಲಿ, ತುಂಬ ಸಕ್ಸಸ್ಫುಲ್ ಆಯ್ತು. ಹೇಗೆ ಅನಿಸ್ತಾ ನಿಮಗೆ?
ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ದುಬೈಲಿ ಇಷ್ಟು ಅದ್ದೂರಿಯಾಗಿ ಸಿನಿಮಾನ welcome ಮಾಡ್ತಾರೆ ಅಂತ. ಆ್ಯಂಡ್ ನಾನಂತೂ ಸಿನಿಮಾ ನಾನು ನೋಡ್ತಾ ಕೂತ್ಬೇಕಾದ್ರೆ ನನಗೆ ಸಖತ್, I was very nervous actually. Cinema ನೋಡಾದ್ಮೇಲೆ first of all full cinema ನೋಡ್ತಾರ, ಇಲ್ಲ ಮಧ್ಯದಲ್ಲಿ ಏನಾದರೂ ಹೋಗ್ಬಿಡ್ತಾರ, ಇಲ್ಲ ಲಾಸ್ಟಿಗೆ ರಿವ್ಯೂ ಹೇಳ್ತಾರ, ಇಲ್ಲ ಹಂಗೆ ಹೋಗ್ತಾರ ಅಂತ. ಬಟ್ ಲಾಸ್ಟ್ ರಿವ್ಯೂ ನೋಡ್ಬೇಕಾದಾಗ ಎಲ್ಲರೂ ಅಷ್ಟು ಖುಷಿಯಾಗಿ ಕ್ಲ್ಯಾಪ್ ಮಾಡಿದ್ರು ಸಿನಿಮಾ ಮುಗಿದ ತಕ್ಷಣ. ಸೊ ಅದೊಂದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ದುಬೈ ಕನ್ನಡಿಗರಿಗೆ ನನ್ನ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತೀನಿ. ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಸಿನಿಮಾ, ನಾನು as an actor for the first time ನಾನು ಬೆಳ್ಳಿ ತೆರೆ ಮೇಲೆ ಬಂದಿದ್ದು ದುಬೈಲಿ ಅಂತ ಹೇಳ್ಕೊಳ್ಳೋಕ್ಕೆ I feel very very happy and so proud. And thanks to OMG Movies distributors Senthil ಅವ್ರಿಗೆ, ಹಾಗೆ ಅವ್ರ ಎಂಟೈರ್ ತಂಡಕ್ಕೆ ಈ ಸಿನಿಮಾ ದುಬೈಗೆ ತೊಗೊಂಬಂದು ಇಲ್ಲಿ ದುಬೈ ಕನ್ನಡಿಗರಿಗೆ ಈ ಸಿನಿಮಾನ ತೋರಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ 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 ಧನ್ಯವಾದ.
ಸರ್, ಈ ಇದು ಕಂಟೆಂಟ್ ಒಂದು ತುಂಬ ಇಂಪಾರ್ಟೆಂಟ್ ಈಗಿನ ಜನ್ರೇಷನ್ದು, ಸ್ಪೆಷಲಿ ತುಂಬ ಅಗತ್ಯ. ಈಗಿನ ಸಿಚುವೇಶನ್ ನೋಡಿದರೆ ಸ್ಕೂಲ್ ಆಗಲಿ ಕಾಲೇಜ್ ಆಗಲಿ ಏನೆಲ್ಲ ಆಗ್ತದೆ ನಮಗೆ ನಿಜವಾಗ್ಲೂ ನಮ್ಮ ಟೈಮಲ್ಲಿ ಹಾಗೆ ಇರಲಿಲ್ಲ ಅಷ್ಟು. ಬಟ್ ಈಗ ಜನ್ರೇಷನ್ ಚೇಂಜ್ ಆಗಿದೆ. ಸೊ ಇದೊಂದು ಮೆಸೇಜ್ ತುಂಬ ಎಲ್ರಿಗೂ ತಟ್ಟಿದೆ. ನಾವು ರಿವ್ಯೂ ಕೇಳುವಾಗ ಎಲ್ಲರೂ ಹೇಳಿದ್ರು. ಕಂಟೆಂಟ್ ಹೇಗೆ ನೀವು ಸೆಲೆಕ್ಟ್ ಮಾಡಿದ್ರಿ?
ಇಲ್ಲ, ನನಗೆ ಅರುಣ ಮುಕ್ತ ಡೈರೆಕ್ಟರ್ ಅವರು ಬಂದು ಕತೆ ಹೇಳಿದ ತಕ್ಷಣ ತುಂಬ ಇಷ್ಟಪಟ್ಬಿಟ್ಟೆ. ಯಾಕಂತ ಹೇಳಿದ್ರೆ ನೀವೇ ಹೇಳ್ದಂಗೆ ಒಂದು ಸೋಷಿಯಲ್ ಮೆಸೇಜ್ ಇದೆ. ಅಂದರೆ ಸ್ಟೂಡೆಂಟ್ಸು ಮತ್ತು ಪೇರೆಂಟ್ಸ್ ಇಬ್ಬರು ಸೇರಿ ಈ ಸಿನಿಮಾ ನೋಡುವಂಥದ್ದು. ಅಪ್ಪ, I mean ತಂದೆ ತಾಯಿ ಮಕ್ಕಳು ಎಲ್ಲ ಒಟ್ಟಿಗೆ ಬಂದು ಸಿನಿಮಾ ನೋಡುವಂಥದ್ದು. ಯಾಕಂದ್ರೆ ಈಗಿನ ಜನ್ರೇಷನಲ್ಲಿ ತಂದೆನೂ ಬ್ಯುಸಿ, ತಾಯಿನೂ ಬ್ಯುಸಿ, ಆ ಕಡೆ ಮಕ್ಕಳು ಬ್ಯುಸಿ, ಎಲ್ಲ ಟೋಟಲ್ ಆಗಿ ಬ್ಯುಸಿ ಇರುವಂಥ ಇದರಲ್ಲಿ ಹೇಗೆ ಒಂದು ಮಕ್ಕಳು ಬೆಳವಣಿಗೆಗೆ ತಂದೆ ತಾಯಿ ಪಾತ್ರ ಎಷ್ಟು ಮುಖ್ಯ ಆಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ಡೈರೆಕ್ಟ್ರು ಹೇಳಕ್ ಹೊರಟಿದ್ದಾರೆ. ನಾನು ಕೇವಲ ಒಬ್ಬ ಪಾತ್ರಧಾರಿ ಅಷ್ಟೇ. ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೇನೆ ಆಸ್ ಅನ್ ಆಕ್ಟರ್. ನಿನ್ನ ಜನಗಳು ನನ್ನ ಹೇಗೆ ಮುಂದೆ ತಗೊಂಡೋಗ್ತಾರೆ ಅಂತ ಇನ್ನ ನಿಮ್ ಕೈಗೆ ಬಿಟ್ಟಿರೋದು.
ಇಲ್ಲ, ನಮಗೆ ಫಸ್ಟ್ ಮೂವಿ ಅಂತ ನಿಜವಾಗ್ಲೂ ಅನಿಸ್ಲಿಲ್ಲ. ಎಲ್ಲರೂ ಪಬ್ಲಿಕ್ ಅದೇ ರಿವ್ಯೂ ಕೊಟ್ಟಿರೋದು. ಅವರು ಒಂದು ಮೆಚ್ಯೂರ್ ಆಕ್ಟಿಂಗ್ ಅಲ್ಲಿ ಇಷ್ಟೊಂದು ಮೆಚೂರಿಟಿ ಇದೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಸಿಂಗರ್ ಅಂತ ಹೇಳೆಲ್ಲ ಫ್ಯಾನ್ಸ್ ಇದ್ರು. ಬಟ್ ರಿಯಲಿ ನೀವು ಪ್ರೂವ್ ಮಾಡಿದ್ರಿ ಸರ್. ಈಗ ನೆಕ್ಸ್ಟ್ ವೀಕ್ ರಿಲೀಸ್ ಆಗಲಿಕ್ಕಿದೆ.
ಹೌದು,
100 ಸ್ವಲ್ಪ ಟಫ್ ಟೈಮ್ ನಡೀತಿದೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಬಟ್ ಇದೊಂದು ಒಂದು ಒಳ್ಳೆ ದಾರಿ ದೀಪ ಆಗಲಿ ಅಂತ ವಿಶ್ ಮಾಡಿ, ಸೂಪರ್ ಹಿಟ್ ಆಗಲಿ ಮೂವಿ. ನಿಮಗೆ all the very best sir.
thank you, thank you.
ಒಂದು ಪ್ರಶ್ನೆ, ನೀವು ದುಬೈಗೆ ತುಂಬಾ ಸಲ ಬರ್ತೀರಿ, ಇಲ್ಲಿ ಏನು ಇಷ್ಟ ಅಂತ ದುಬೈಲಿ ನಿಮ್ಗೆ ಏನು ಇಷ್ಟ ಅಂತ?
ನನಗೆ ಇಲ್ಲಿ ನಾನು ಬಂದ್ರೆ ಫಸ್ಟ್ ನಾನು ಹೋಗೋದು ಜಮ್ಜಮ್ ಮಂದಿ ಬಿರಿಯಾನಿಗೆ.
ಹೌದಾ?
ಸೊ ನಂಗೆ ತುಂಬಾ ಫೇವ್ರೆಟ್ ಜಮ್ಜಮ್ ಮಂದಿ ಬಿರಿಯಾನಿ, ಮಟನ್ ಮಂದಿ ನಾನು ಫಸ್ಟ್ ಬಂದ್ರೆ. ನೆಕ್ಸ್ಟ್ ವೀಕ್ ಸಿನಿಮಾ ರಿಲೀಸ್ ಆಗ್ತದೆ ಜುಲೈ 19ನೇ ತಾರೀಕು.
ರಿಲೀಸ್ ಆಗ್ತಿದೆ.
ಕರ್ನಾಟಕ ರಾಜ್ಯಾದ್ಯಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ನಮ್ಮ ಎಂಟೈರ್ ತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬಾ ಶ್ರದ್ಧೆಯಿಂದ ಈ ಒಂದು ಸಿನಿಮಾ ಮಾಡಿದೀವಿ. ಒಂದು social message oriented plus entertainment ಕೂಡ ಇದೆ ಸಿನಿಮಾದಲ್ಲಿ. ದಯವಿಟ್ಟು ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ, ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ. ಪಾಡಿ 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 ಪಾಡಿ. Thank you, thank you.
ಇಲ್ಲ, ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂಥದ್ದು ಇವರು ಒಂದು ಸಿಂಗರ್ ಆಗಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿ, ರ್ಯಾಪರ್ ಆಗಿ, ಬಿಗ್ ಬಾಸ್ ವಿನ್ನರ್ ಆಗಿ ಇವಾಗ ಒಂದು ಮೂವಿನೇ ತಗೊಂಡು ಅಂದರೆ ಇವರು ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಇದ್ದಾರೆ. ಸೊ ಅವರೊಟ್ಟಿಗೆ ನಾವಿದ್ದೀವಿ, ದುಬೈಯಲ್ಲಿ ಎಲ್ಲರೂ ಇದ್ದೀವಿ. ಇದೊಂದು ಮೆಸೇಜ್ ಕೊಟ್ಟಿದ್ದಾರೆ. ನಮ್ಮ ಮೂವೀಸ್ ಎಲ್ಲ ಎಷ್ಟೋ ಮೂವೀಸ್ ಬರ್ತಾ ಇರ್ತವೆ. ಆ ಫೈನಲಿ ಆ ಮೂವಿಯಲ್ಲಿ ಏನು ಮೆಸೇಜು ಅಂತಂದರೆ, ಇದರಲ್ಲಿ ಒಂದು ಪೊಲಿಟಿಷಿಯನ್ ಆಗಲಿ, ಒಂದು ಪೊಲೀಸ್ ಆಫೀಸರ್ ಆಗಲಿ, ಎಲ್ಲ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಹೋಗ್ತಾ ಇರ್ತಾರೆ. ಅವ್ರವ್ರ ಬಿಜಿ ಶೆಡ್ಯೂಲ್ ಆಗಿರ್ತಾರೆ, ಬಿಸ್ನೆಸ್ ಮ್ಯಾನ್. ಸೊ ಅವ್ರಿಗೆ ಒಂದು ಮೆಸೇಜ್, ನಾವು ಮನೆಗೆ ಹೋಗಿ ಮತ್ತೆ ಯೋಚನೆ ಮಾಡಿ ನಾವೇನು ಮಾಡಿದ್ವಿ ನಮ್ಮ ಮಕ್ಕಳಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇವ್ರಿಗೆ ಇದೇ ಥರ ಒಂದು ಎತ್ತರಕ್ಕೆ ಬೆಳಿಬೇಕು. ಇವಾಗ ಒಂದು ಚಾನ್ಸ್ ಸಿಕ್ಕಿದೆ, ಹೊಸ ಪ್ರತಿಭೆಗಳು. ಈ ದುಬೈಯಲ್ಲಿ ಇಷ್ಟೊಂದು ಜನ ಬಂದು ಸಪೋರ್ಟ್ ಮಾಡಿದ್ದೀರಾ, ನಾವು ಹೇಳೋದಿಷ್ಟೇ. ಸೊ ಊರಲ್ಲಿ ಒಳ್ಳೆ ಸಪೋರ್ಟ್ ಮಾಡಿ ಕರ್ನಾಟಕದಲ್ಲಿ ಅಂತ ಕೇಳ್ತಾ ಇದ್ದೀವಿ. ಸೊ ನಮಗಂತೂ ಭಾಳ ಇಷ್ಟ ಆಯಿತು. ಇದೊಂದು ಒಂದು ದೊಡ್ಡ ಸ್ಟಾರ್ ಆಗಿ ಬೆಳಿಬೇಕು ಅಂತ ಹೇಳ್ತಾ ಇದ್ದೀವಿ. ಸೊ ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರಳಿಸಿ ನಿಯತ್ತಾಗಿ ಕಟ್ಟಿದ್ದಾರೆ Chandan shetty ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಸೊ ಅವ್ರಿಗೆ ಆಲ್ the best ಹೇಳೋಣ ನಮ್ಮ ಗಲ್ಫ್ ಕನ್ನಡಿಗರು.
ಜೈ ಕರ್ನಾಟಕ, ಜೈ ಕರ್ನಾಟಕ.
ಜೈ ಕರ್ನಾಟಕ, ಜೈ ಜೈ.
ಏನ್ ಹೆಸರು ನಿಮ್ದು?
Dhriti.
Dhriti. ಹೇಗಾಯ್ತು ಮೂವಿ?
ಒಳ್ಳೆ ಇದೆ. It's so fantastic. I love it.
Okay, what you like? You like Chandan Shetty sir acting?
All. Yes.
You loved it?
Yeah.
Yeah.
And music?
Yes.
Then?
I love everything.
Okay, so you want to do some dance?
You love to go to school.
Yes.
Okay. Can you start? Ready? One, two. Which song you are dancing now?
Yeah.
Which song?
Time ಬರುತ್ತೆ,
Time ಬರುತ್ತೆ,
Time ಬರುತ್ತೆ.
ನಮಗೂ ಟೈಮ್ ಬರುತ್ತೆ.
ಬರುತ್ತೆ,
Okay, time ಬರುತ್ತೆ.
ಯಾ, ಟೈಮ್ No time ಬರುತ್ತೆ,
Time ಬರುತ್ತೆ.
ಟೈಮ್ ಬರುತ್ತೆ. ಬನ್ನಿ ಬನ್ನಿ,
ನಮಗೂ ಟೈಮ್ ಬರುತ್ತೆ.
Let's dance.
ಯಾ, ನಮಗೂ ಟೈಮ್ ಬರುತ್ತೆ,
ಬರುತ್ತೆ, ನಮಗೂ ಟೈಮ್ ಬರುತ್ತೆ,
ನಮಗೂ ಟೈಮ್ ಬರುತ್ತೆ, ಬರುತ್ತೆ, ಟೈಮ್ ಬರುತ್ತೆ,
ನಮಗೊಂದು ಟೈಮ್ ಬರುತ್ತೆ,
Thank you, sir. Thank you.
ನಮಗೂ ಟೈಮ್ ಬರುತ್ತೆ, ನಮಗೂ ಟೈಮ್.
ಟೈಮ್ ಬರುತ್ತೆ. ಇವತ್ತು ದುಬೈಯಲ್ಲಿ ತುಂಬಾ ಹೆಮ್ಮೆ ಆಗ್ತದೆ. ನಮ್ಮ ಜೊತೆ ಇದ್ದಾರೆ ಖ್ಯಾತ ರ್ಯಾಪರ್, ಹಿನ್ನೆಲೆ ಗಾಯಕರು, ಬಿಗ್ ಬಾಸ್ ವಿನ್ನರ್, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ದೊಡ್ಡ ಮಟ್ಟದಲ್ಲಿ ಯಶಸ್ವಿನ ನಾಯಕ ನಟನಾಗಿ ಮಿಂಚಿದ Chandan Shetty.
ಸಂಗೀತ ವಿದ್ಯಾರ್ಥಿನಿಯರ್ ಮೂವಿ ತಗೊಂಡಿದ್ದೀರಾ. Not ಶೆಟ್ಟಿಗೆ only rapper, not only singer, hero ಆಗಿ ಮಿಂಚ್ತಿದ್ದಾರೆ.
ಚಪ್ಪಾಳೆ, Chandan Shetty ಚಪ್ಪಾಳೆ. ನನ್ನ ಒಂದು ಅನಿಸಿಕೆ ಅಭಿಪ್ರಾಯ ಚಿತ್ರದ ಬಗ್ಗೆ ಹೇಳ್ತೇನೆ. ಕನ್ನಡ ಚಿತ್ರದಲ್ಲಿ ನಾವು ತುಂಬಾ ಚಿತ್ರವನ್ನು ನಾವು ವಿಶೇಷವಾಗಿ ನಾವು ಪ್ರಮೋಷನ್ ಮಾಡ್ತೇವೆ, ಕನ್ನಡ, ತುಳು, ಕೊಂಕಣಿಯಲ್ಲಿ. ಇದು ನಿಮ್ಮ ಒಂದು ಚಿತ್ರ ಇವತ್ತಿದ್ದು ಒಂದು ವಿಶೇಷ ರೀತಿಯಲ್ಲಿ, ಅಂದ್ರೆ ವಿಭಿನ್ನ ಇದರಲ್ಲಿ, ಅಂದ್ರೆ ಸಾಮಾಜಿಕ ಕಳಕಳಿಯನ್ನು ಮುಂದಿಟ್ಟುಕೊಂಡು ಒಂದು ಮಕ್ಕಳು ಕಾಲೇಜಲ್ಲಿ, ಒಂದು ಸ್ಕೂಲಲ್ಲಿ ಯಾವ ತರ ಒಂದು ಕಥೆ ನಡೀತದೆ, ಆ ಕಥೆಯನ್ನು ಒಂದು ನಮಗೆ ಒಂದು ನಾರ್ಮಲ್ ಮಕ್ಕಳಿಗೆ ಒಂದು ಇಷ್ಟ ಆಗುವ ತರ ಒಳ್ಳೆಯ ಮೆಸೇಜ್ ಅನ್ನು ಕೊಟ್ಟಿದ್ದೀರಿ.
ಯಾವ ರೀತಿ ಎಲ್ಲರೂ ತಗೊಂಡಿದ್ರೆ, ಒಂದು ಲಾಯರು, ಒಂದು ಪೊಲೀಸು.
ತುಂಬಾ ಖುಷಿ. ವಿಶೇಷವಾಗಿ ನೀವು ಒಂದು ಆ ಆಕ್ಟಿಂಗ್, ಒಂದು ನಟನೆ ಇತ್ತು ನಿಮ್ಮದು, ಆ ಒಂದು ಒಂದು ಇನ್ನೋಸೆಂಟ್ ಕ್ಯಾರೆಕ್ಟರ್ ಇರ್ಬೋದು, ಮತ್ತೆ ನೀವು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಬರುತ್ತೆ. ಅದು ಒಂದು 30-40% ನೀವು ಇರ್ಬೋದು, ಟೈಮ್ ಬಂದಿರ್ಬೋದು, ಆದರೂ ಆ ಕ್ಯಾರೆಕ್ಟರ್ನ ಎಷ್ಟು ಬಿಲ್ಡ್ ಮಾಡಿದ್ರೆ ಅಂದರೆ ಒಂದು ಆಡಿಯನ್ಸ್ ಅನ್ನು ಹಿಡಿದಿಟ್ಕೊಳ್ಳೋ, ಅದು ಹೋಗ್ಬಾರ್ದು, ಕೂತ್ಕೊಂಡಲ್ಲಿ ಇನ್ನೂ ಎದ್ಬಾರ್ದು ಅಂತ ಆ ಥರ ಒಂದು ತುಂಬ ಖುಷಿ ತಂದೆ, ತುಂಬ ಖುಷಿ.
ಸೊ ಒಂದು ಮೆಸೇಜ್ ಕೊಟ್ಟಿದ್ದೀರಾ. ಇದ್ರಲ್ಲಿ ಏನಂದ್ರೆ ಮೈನು, ಯಾಕೆಂದ್ರೆ ಯಾರಿಗೂ ಟೈಮ್ ಇರಲ್ಲ. ಒಂದು ಪೊಲಿಟಿಷಿಯನ್ ಆಗಲಿ, ಒಂದು ಪೊಲೀಸ್ ಆಫೀಸರ್ ಆಗಲಿ, ಎಲ್ಲೇ ಆಗಲಿ, ಲಾಸ್ಟಲ್ಲಿ ಒಂದು ಮೆಸೇಜ್ ಹೋಗಿದೆ ಪ್ರತಿಯೊಬ್ಬರು.
ಅದು ಮೀಡಿಯಾ
ಯಾಕೆಂದ್ರೆ ಯಾವುದೇ ಮೂವಿ ನೋಡೋದೇನಕ್ಕೆ, ಮಾಡೋದೇನಕ್ಕೆ ಅಂದ್ರೆ ಇದೊಂದು ಮೆಸೇಜ್. ನೆಕ್ಸ್ಟ್ ನಾವು ಯೋಚನೆ ಮಾಡುವಂಥದ್ದು, ಮನೆಗೆ ಹೋದ್ರೆ ಪೇರೆಂಟ್ಸು ಮಕ್ಕಳು ನಾವೇನು ಮಾಡ್ತಾ ಇದೀವಿ, ನಾವು ಸ್ಟೂಡೆಂಟ್ಸ್ನ ನಾವು ಯಾವ ಥರ ನೋಡ್ಕೋಬೇಕು.
ಸ್ಪೆಷಲ್ ಪ್ಯಾರೆಂಟ್ಸ್ ಮಕ್ಕಳನ್ನು ಯಾವ ಥರ ನೋಡ್ಕೊಳ್ಬೇಕು,
Not only ಇಲ್ಲಿ ಬ್ಯುಸಿಯಲ್ಲಿ ಬಿಸ್ನೆಸ್ಸು ಮತ್ತು ಕಾಲೇಜು ಅದು ಇದು, ಸೊ ಅದೇ ಮುಖ್ಯ ಅಲ್ಲ.
ಹಣ, ಬಿಸ್ನೆಸ್, ಅದು ಪ್ರೆಸ್ಟೀಜ್ ಮುಖ್ಯ ಅಲ್ಲ, ಅದೊಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ.
ಮೈನ್ ಎಜುಕೇಷನ್ನ ಯಾವ ಥರ ಇಂಪಾರ್ಟೆಂಟ್ ಮಾಡಿದ್ರೆ ನಮ್ಮದೇ
ಒಂದು ಬಡ ಮಕ್ಕಳು ಒಂದು ಎಜುಕೇಟೆಡ್ ಆದ್ರೆ ಅವರನ್ನು ಎಷ್ಟು ರ್ಯಾಗಿಂಗ್ ಮಾಡ್ತಾರೆ, ಅದು ನಿಲ್ಬೇಕು.
ನಾವು ಯಾವ ಥರ ಬೆಳಿಬೇಕು, ಕಾಲೇಜಲ್ಲಿ ರ್ಯಾಗಿಂಗು ಪ್ರತಿಯೊಂದು ಹೆಂಗೆ ನಾವು ಕೇರ್ ಮಾಡಬೇಕು.
ಹೌದು, ಪೂರ ಮೆಸೇಜ್ ಅಂದ್ರೆ ಬಡ ಮಕ್ಕಳು ಸಹ ಎಲ್ಲ ವಿದ್ಯಾವಂತರ ಕಲಿಬೇಕು.
ಸೊ ಅದೊಂದು ಕೊಟ್ಟಿದ್ದೀರಾ. ಇದೇ ಥರ ಮೆಸೇಜ್ ಕೊಡ್ತಾ ಇರ್ಬೇಕು ನಮ್ಮ ಕನ್ನಡಿಗರಿಗೆ. ಇನ್ನೂ ಒಳ್ಳೆ ಒಳ್ಳೆ ಮೂವಿ ಬರ್ತದೆ. ನಮ್ಮ Chandan shetty ಇನ್ನೂ ಏನಂದ್ರೆ ಒಂದ್ ಹೆಜ್ಜೆ ಇಟ್ಕೊಂಡು ಬಂದವನಲ್ಲ, ಗಡಿಯಾರದಲ್ಲಿ 1 ಗಂಟೆ ಆಗ್ಬೇಕಾದ್ರೆ ದೊಡ್ಡ 60 ಹೆಜ್ಜೆ ಹೋಗಿದೆ. ನಮ್ಮ Chandan shetty ಒಂದ್ ಹೆಜ್ಜೆ ಇಟ್ಟರೆ ಸಾಕು, ಹೆಜ್ಜೆ ಇಟ್ಟಾಗಿದೆ. ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿ
ನಮ್ಮ ಒಂದು ವಿನಂತಿ ಎಲ್ಲರೂ ಚಿತ್ರಮಂದಿರದಲ್ಲಿ ಹೇಳ್ತೀನಿ, ಅದು ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಒಳ್ಳೆ ಒಂದು ಚಿತ್ರವನ್ನು ಮಾಡಿದ್ದಾರೆ.
ಸೂಪರ್.
ದಯವಿಟ್ಟು ಎಲ್ಲರೂ ಈ ಥರ ಮೆಸೇಜ್ ಹೋಗ್ಬೇಕು.
ಒಬ್ಬಂಟಿಯಾಗಿ ಇರ್ತೀರಾ ಅನ್ಕೋಬೇಡಿ ಯಾವತ್ತು. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಾಗಿ ಕಟ್ಟಿದಾರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ್ದು ಒಂದು ಬ್ರಾಂಡ್ ಉಂಟು, Chandan shetty ಬ್ರಾಂಡ್. ಹೆಂಗೆ ರ್ಯಾಪರ್ ನಮ್ಮ ಇಂದು ಶನಿವಾರ ನಮ್ಮ ಮೈಯಲ್ಲಿ ಫುಲ್ಲು ಜೋಶಿದೆ.
ನೋಡಿ Chandan shetty ನಿನ್ನೆ ಬರುವಾಗ ಒಂದು ಏರ್ಪೋರ್ಟ್ ಅಲ್ಲಿ ನಮ್ಮ ಹತ್ರ ಮಾತಾಡಿದ್ರು, ತುಂಬಾ ನರ್ವಸ್ ಇರ್ತದೆ. ನಾನು ಫಸ್ಟ್ ಟೈಮ್ ನಾಟಕ ಮಾಡಿದ್ದೆ. ಆದ್ರೆ ಇವತ್ತು ಇಷ್ಟು ಜನ ನಿಮ್ಗೆ ಒಂದು ಸೂಪರ್.
ಯಾಕೆ ಬಂದು ಇಲ್ಲಿ ಫೈಟ್ ಮಾಡ್ತಾ ಇದ್ದಾರೆ. ಇವತ್ತೊಬ್ಬ ಇರ್ಬೋದು, ನಾಳೆ 100 ಜನ ನಿಮ್ ಹಿಂದ್ಗಡೆ ನಿಲ್ತಾರೆ.
ಒಬ್ಬರೇ ಬಂದಿದ್ದಾರೆ.
ನಾವು ದುಬೈಯಲ್ಲಿ ನಾವು ಇದೀವಿ ಅಂತ ಹೇಳ್ತಾ ಇದೀವಿ. Not only ನಾವು ಇಂಡಿಯಾದಲ್ಲಿ ಯಾರು ಮಾಡಲ್ಲ ಅಂದ್ರೆ ನಾವು ದುಬೈಯಲ್ಲಿ ನೀವು ಎನಿ ಟೈಮ್ ಬನ್ನಿ, ನಾವು ಸಪೋರ್ಟ್ ಇದ್ದೀವಿ. ಇದೇ ತರ ರಾಜ್ ಕಪೂರ್ ಎಲ್ಲೆಲ್ಲೋ ಬಂದು ನಾವು ಮೀಟ್ ಆಗಿದ್ದೀವಿ. ಸೊ ಇವಾಗ ಫಿಲಮ್ ತಗೊಂಡ್ ಬಂದಿದ್ರೆ ನಿಮ್ಗೆ ಹಿಂಗೆ ಎನರ್ಜಿ ಬರ್ತಾ ಇರ್ಲಿ. ನೀವು ಯಾವಾಗಾದ್ರೂ ತಗೊಂಡ್ ಬನ್ನಿ, ನಾವು ಕನ್ನಡಿಗರು.
ದಯವಿಟ್ಟು ಊರಲ್ಲಿ
ಎವ್ರಿವೇರ್ ಈಗ ನಾನು ಕಳಿಸಿದ್ದೇನೆ, ಮತ್ತು ಅವ್ರಿಗೆ ಹೇಳಿದ್ದೇನೆ ನೋಡಿ ಅಂತ. ಚೆನ್ನಾಗಿ.
ಪಾಡಿ.